ನಮಸ್ಕಾರ, ನನ್ನ ಹೆಸರು ವೆಂಕಟಾಚಲಪತಿ. ನಮ್ಮ ತಂದೆ ಹೆಸರು ಹಿರೇಗೌಡ ಅಂತಂದ್ಬಿಟ್ಟು. ನಮ್ಮದು ಯಲವಾರ ಗ್ರಾಮ, ಹೋಳೂರು ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ಸೊ ನಾನು 2017ರಲ್ಲಿ ಈ ಒಂದು ರೇಷ್ಮೆ ಕೃಷಿಯನ್ನು ಮಾಡಬೇಕು ಅಂದ್ಕೊಂಡಾಗ ನಮ್ಮ ಇಲಾಖೆ, ರೇಷ್ಮೆ ಇಲಾಖೆಯವರು ಅವರ ನಿರ್ದೇಶನದಂತೆ ನನಗೆ 2 ಎಕರೆಗೆ ಸಹಾಯಧನವನ್ನು ಕೊಡ್ತಾರೆ, ಏನು ಡ್ರಿಪ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ಆಗ ಈ ರೇಷ್ಮೆ ತೋಟವನ್ನು 2 ಎಕರೆ ವಿಸ್ತೀರ್ಣದಲ್ಲಿ ನಾನು ಈ ಒಂದು ತೋಟವನ್ನು ನಿರ್ಮಾಣ ಮಾಡಿಕೊಂಡು ಅದಕ್ಕೆ ಮಳೆಯಾಶ್ರಿತವಾಗಿ, ಆಗ ನನಗೆ ಪಂಪ್ಸೆಟ್ ಇಲ್ಲದ ಕಾರಣ ಮಳೆಯಾಶ್ರಿತದಲ್ಲೇ ನನಗೆ ಈ ಒಂದು ತೋಟಕ್ಕೆ ನೀರಾವರಿಯನ್ನು ಮಾಡಿಕೊಂಡೆ. ಆಗ ಈ ಒಂದು ನರೇಗಾ ಯೋಜನೆಯಿಂದ ಗಿಡಗಳನ್ನು ನೆಡೋದಕ್ಕೆ ಹಾಗೂ ಅದಕ್ಕೆ ಸಹಾಯವಾಗಿ ನನಗೆ ಡ್ರಿಪ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಆ ಒಂದು ಅನುಕೂಲ ಮಾಡಿಕೊಟ್ಟ ಆದಮೇಲೆ ನಾನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಉತ್ತಮ ಎತ್ತರಕ್ಕೆ ಬೆಳೀತಾ ಇದ್ದೀನಿ. ಸೊ ಈ ಒಂದು ಸಹಾಯಧನ ನೀಡಿದ್ದಕ್ಕಾಗಿ ಸಿಲ್ಕ್ ಡಿಪಾರ್ಟ್ಮೆಂಟ್ಗೆ, ರೇಷ್ಮೆ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.